ನಮಸ್ಕಾರ. ಇಷ್ಟೊತ್ತು ಮಾತು ಕೇಳಿದೆ ಪ್ರತಿಯೊಬ್ಬರು ಸ್ಕಾಲರ್ಸ್ಗಳಲ್ಲಿ. ನಮ್ಮ ಚಿನ್ನೇಗೌಡರು ಮಾತಾಡಿದ್ರು, ಎಸ್ I Govindaraj ಮಾತಾಡಿದ್ರು, ನಮ್ಮ ಶರಣ್ ಮಾತಾಡಿದ್ರು, ಬಣಕರ್ ಅವರು ಎವರ್ಗ್ರೀನ್ ಹೀರೋ. ಏನಪ್ಪ ಖುಷಿ ಅಂದರೆ, first of all I want to congratulate Ranahaddu ಪ್ರೊಡ್ಯೂಸರಿಗೆ. ಜಂಗ್ಲಿ ಪ್ರಸನ್ನ ಅವರು ಬಹುಶಃ ಅವರು ಸಿನಿಮಾ ಮಾಡೋಕೆ ನನ್ನ ಹತ್ರ ಬಂದರು, ನಾನು ಸೆಕ್ರೆಟ್ರಿ ಆಗಿದ್ದೆ. ಅವ್ರ ಪಾಪ ಅವ್ರ ಕಾಲು ಇರಲಿ ಇದಾಗಿ ಬಂದರು. ಏನು ರೀ ಸರ್, ನಾನು ಸಿನಿಮಾ ಮಾಡಬೇಕು ಅಂತ ಇದ್ದೀನಿ ಅಂದರು. ನಾನು ನೋಡಿದೆ, ಏನು ಸಿನಿಮಾ ಮಾಡ್ತಾರೆ ಅಂತ. ಅಲ್ಲ ಸರ್, ನಾನು ಕೇಳಿದೆ, ಯಾಕೆ ಸರ್ ಸಿನಿಮಾ ಮಾಡ್ತಾಯಿದ್ದೀರಿ ಈ ಟೈಮಲ್ಲಿ? ಇಲ್ಲ ಸರ್, ನಾನು ಭಾಳ ದೊಡ್ಡ ಕನಸು ಅಂತ, ಆ ಕನಸು ಮಾಡಲೇಬೇಕು ಅಂತ ನನ್ನ ಮನಸ್ಸಿಗೆ ಬಂದಿದೆ. ನನಗೆ ಯಾರ್ದು ಫೋರ್ಸ್ ಇಲ್ಲ, ಬೈಂಡಿಂಗ್ ಇಲ್ಲ, ಇನ್ನೊಬ್ಬರ ಅಪ್ಲಿಕೇಶನ್ ಇಲ್ಲ. ಯಾರು ಸಿನಿಮಾ ಮಾಡ್ತೇನೆ ಅಂದರೆ ನನ್ನ ಮಕ್ಕಳು ಸಿನಿಮಾ, ಇಬ್ಬರು ಕಣ್ಗಳಿದ್ದಂಗೆ ಅವ್ರಿಗೊಂದು ಕೊಡುಗೆ ಕೊಡಬೇಕು, ನಾನು ಮಾಡಬೇಕು ಅಂದ್ರೆ ನನ್ನ ಮಕ್ಕಳು ಬೇಡ ಅಂದರೂ ನಾನು ಮಾಡ್ತೀನಿ ಅಂದರು. ಕರೆಕ್ಟಲ್ಲ? ಬಹುಶಃ ಅದಕ್ಕೆ ಹೇಳಿದೆ, ನಿಮ್ಮ ಧೈರ್ಯಕ್ಕೆ, ಮನಸ್ಸು ಧೈರ್ಯಕ್ಕೆ ಅವತ್ತೇ ಮೆದ್ದೆ ಈ ಸಿನಿಮಾದ ಇವರು ಮನುಷ್ಯ ಏನೋ ಒಂದು ಮಾಡ್ತಾರೆ ಅಂತ. ಬಹುಶಃ ಆ ಟೈಮಲ್ಲಿ ನನಗೆ ಗೊತ್ತಿರಲಿಲ್ಲ ಜಂಗ್ಲಿ ಪ್ರಸನ್ನ ಅವರು ಕೊಟ್ಟಿರುವಂಥ ಕಾಂಟ್ರಿಬ್ಯೂಷನ್ ಟು the industry ಕಳೆದ 145 ಸಿನಿಮಾಗಳನ್ನು ಮಾಡಿದೆ ಅಂತ ಹೇಳ್ತಾರೆ. ಇದಕ್ಕೆ ಸಾಕ್ಷಿ ನೀವೆಲ್ಲ ಬಂದ ಪೋಷಕ ಕಲಾವಿದರು. ಪೋಷಕ ಕಲಾವಿದರು ಹೆಂಗೆ ಅಂದರೆ, ಅವ್ರ ದೇಹದ ಒಂದು ಭಾಗದಲ್ಲಿ ಹೃದಯ ಹೆಂಗಿರ್ತದೋ ಆ ಹೃದಯದ ಮಧ್ಯಭಾಗದಲ್ಲಿ ಪೋಷಕ ಕಲಾವಿದರು. ಅಂಥವ್ರ ಸಹಕಾರ ಇಲ್ಲದೆ, ಅಂಥವ್ರು ಇಲ್ಲದೆ ಸಿನಿಮಾ ನಿಲ್ಲಲ್ಲ, ಬೆಳೆಯಲ್ಲ, ಸಿಗಲ್ಲ. ಅವ್ರಿಗೆ ಗೌರವ ಕೊಡುವಂಥ ಕೆಲಸ ಮಾಡುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕು. ನಾವು ವಾಣಿಜ್ಯ ಮಂಡಳಿಯಲ್ಲಿ ಸಾಕಷ್ಟು ನಿರ್ಮಾಪಕರು ನೋಡ್ತೀವಿ, ವಿತರಕರು ನೋಡ್ತೀವಿ, ಪ್ರದರ್ಶಕರು ನೋಡ್ತೀವಿ. ಅವ್ರವ್ರದ್ದೇ ಆದ ಒಂದು ಸಮಸ್ಯೆಗಳು, ಅವ್ರದ್ದೇ ಆದ ಪ್ರಾಬ್ಲಮ್ಮು. ನಾವ್ಕಂದ್ರೆ ಈ ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ನಮಗೆ, ಸಮಯದ ಅಭಾವ ಬಹುಶಃ. ಏನು ಸರ್, ಮುಂದಿನ ದಿನಗಳಲ್ಲಿ ನನಗೆ ತುಂಬ ಆಸೆ ಇದೆ. ನಾವೇನೇ ಮಾಡಿದ್ರು ಅಲ್ಟಿಮೇಟ್ ಡಿಸರ್ವ್ ಪೂರಿ ಮಾಡಿದಾಗ, ಬಡತನ ಇದು ರೇಖೆಗಿಂತ ಕಡಿಮೆ ಇದ್ದ ಮಾಡಿದಾಗ, ಈ ಕಲಾವಿದರನ್ನು ಬಿಟ್ಬಿಡಿ, ದೊಡ್ಡ ದೊಡ್ಡ ಕಲಾವಿದರ ಬಗ್ಗೆ ನಾನು ಮಾತಾಡಲ್ಲ, ಅವ್ರು ದೊಡ್ಡವರು. ಶರಣವರು ಮಾತಾಡಿದ್ರು, I am not deserve to sit here, you are more deserve person to sit here. ಯಾಕಂದರೆ ನಿಮಗಿರುವಂಥ ಕಾಳಜಿ ವರ್ಕರ್ಸ್ ಬಗ್ಗೆ, ಆಮೇಲೆ ಅವ್ರ ಬಗ್ಗೆ ಇರೋ ಧೋರಣೆ, ಅವ್ರು ಕೊಡುವಂಥ ಪ್ರೀತಿ. ಮೊನ್ನೆ ವಸ್ತ್ರಾಲಂಕಾರದ ಒಂದು ಸಭೆ ಮಾಡಿದ್ರು, ಎಷ್ಟು ಚೆನ್ನಾಗಿ ಮಾತಾಡಿದ್ರು ರಮೇಶ್ ಅರವಿಂದ್ ಮತ್ತು ಇವರು. ವರ್ಕರ್ಸ್ ಇಲ್ಲದೆ ಸಿನಿಮಾ ಇಲ್ಲ, ವರ್ಕರ್ಸ್ ಇಲ್ಲದೆ ಏನೂ ಇಲ್ಲ. ಒಂದು ಸೂಜಿ ದಾರಕ್ಕೂ ಒಂದು ಹೋಳಿಗೆ ಮಾಡಿಬಿಟ್ಟು ಹೋಲಿಕೆ ಮಾಡಿಬಿಟ್ಟು ರಮೇಶ್ ಅರವಿಂದರು ಮತ್ತು ಶರಣವ್ರು ಮಾತಾಡಿದ್ದು ನನ್ನ ಮನಸ್ಸಲ್ಲೇ ನಿಂತಿದೆ. ಅವತ್ತೇ ಡಿಸೈಡ್ ಮಾಡಿದೆ, ನಾವು ಹೇಳಿದೆ ಅದು ಭವಿಷ್ಯ. ನಮ್ಮ ರಾಜಕಾರಣದಲ್ಲಿ ಸಾಕಷ್ಟು ಕೋಟ್ಯಾಂತರ ದುಡ್ಡುಗಳೋಗ್ತವೆ, ಕಾರ್ಮಿಕರು ಇಲ್ಲದೆ ಯಾರೂ ಇಲ್ಲ, ಕಾರ್ಮಿಕರು ಇಲ್ಲದೆ ಸಿನಿಮಾ ಇಲ್ಲ. ಆದರೆ ಕಾರ್ಮಿಕರಿಗೋಸ್ಕರ, ಕಾರ್ಮಿಕ ಕಲ್ಯಾಣಕ್ಕೋಸ್ಕರ ಮಾಡುವಂಥ ಕೆಲಸ ಮಾಡೋರು ಭಾಳ ಕಡಿಮೆ ಇದ್ದಾರೆ. ನಾನು ಅದಕ್ಕೆ ಪರ್ಟಿಕ್ಯುಲರ್ಲಿ ಅಬೌಟ್ this ಪೋಷಕ ಕಲಾವಿದರಿರ್ಬೋದು, ವಸ್ತ್ರಾಲಂಕಾರ ಇರ್ಬೋದು, ನೀವೇನೋ ಒಂದು ಲೀಡರ್ಶಿಪ್ಪಲ್ಲಿ, ಯಾಕಂದ್ರೆ ಕಲಾವಿದರು ಕೊಡುವಂಥ ಗೌರವ ನಮಗೆಲ್ಲ ಸಿಗಲ್ಲ ನಿರ್ಮಾಪಕರಿಗೆ. ಫಸ್ಟು ಕಲಾವಿದರು ಫ್ರಂಟ್ ಲೈನ್ ಇರ್ತಾರೆ. ನೀವೇ ಒಂದು ಅಧ್ಯಕ್ಷತೆಯಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಿ ಸರ್, ಅದು ಸಹಕಾರ ಕೊಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದೆ. ಖಂಡಿತವಾಗ್ಲೂ ನಿಮ್ಮಿಬ್ಬರ ಕೈಯಲ್ಲಿ ಆಗತ್ತದು ಆ ಕೆಲಸ ಮಾಡಿ. ಎರಡನೇದಾಗಿ ಪ್ರಸನ್ನ ಅವ್ರು ಭಾಳ ಚೆನ್ನಾಗಿ ಹೇಳಿದ್ರು. ನಾನು ರಾಜ್ ಕುಟುಂಬದವ್ರಿಗೆ ಅನ್ನದಾತರು ಅಂದ್ಕೊಂಡಿದ್ದೆ, ಆಮೇಲೆ ಗರುಡಗಮ್ಮ ಅಂತ ಕೇಳಿದ್ದೆ, ಆಶ್ರಯದಾತರು ಅಂತ ಕೇಳಿದ್ದೆ, ಇದು ಯೂನಿವರ್ಸಿಟಿ ಅಂದ್ಬಿಟ್ರು.
ಯೂನಿವರ್ಸಿಟಿ ಅಂದಾಗ ಭಾಳ ಖುಷಿ ಆಯ್ತು ನನಗೆ. ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ನಮ್ಮ ಲಕ್ಷ್ಮೀ ಅಕ್ಕ ಕೂತಾರೆ, ಅವ್ರು ಚಾನ್ಸಲರ್ ಇದ್ದಂಗೆ. ಇವರು ಪ್ರೊಫೆಸರ್ ಎಸ್ ಎ ಗೋವಿಂದರಾಜ್ ಅವರು, ಇವ್ರು ರೀಡರು ಚಿನ್ನಪ್ಪಣ್ಣ ರೀಡರು, ಅವರು ಪ್ರೊಫೆಸರು. ಆಮೇಲೆ ಶ್ರೀನಿವಾಸರಾವ್ ಬಿಡಿ, ಅವ್ರು ಅವಳು ಎವರ್ ಗ್ರೀನ್ ಹೀರೋ, ಅವರು ನಗ್ತಾ ಇರ್ತಾರೆ, ಮಾತಾಡ್ತಾನೆ ಇರ್ತಾರೆ. ಅವ್ರು ಭಾಳ ಖುಷಿ ಆಗುತ್ತೆ ಇಂಥ ಒಂದು ಪವಿತ್ರವಾದ ವೇದಿಕೆಯಲ್ಲಿ ಈ ಪೋಷಕರ ಕಲಾವಿದರ ಮುಂದೆ ನಾನು ಬಂದು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಈ ನಿಮ್ಮ Ranahaddu ತಂಡಕ್ಕೆ ಧನ್ಯವಾದಗಳು. ಯಾಕಂದರೆ ನಿಮ್ಗಳ ಮುಂದೆ ಇವರು ಅಂಥವ್ರ ಮುಂದೆ, ಅದು ಲಕ್ಷ್ಮೀ ಅಕ್ಕಂದ ಮೊದಲನೇ ಬಾರಿ ವೇದಿಕೆ ಮೇಲೆ ಕೂತಿರೋ ನನ್ನ ಜೀವನದ ಅವಿಸ್ಮರಣೀಯ ದಿನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಾನು ಅಧ್ಯಕ್ಷ ಆಗಿರ್ಬೋದು, ಅಧ್ಯಕ್ಷ ಆಗಿ ಅವ್ರ ಕೊಡುಗೆ ತುಂಬ ಮಹತ್ವವಾಗಿದೆ. ಚಿನ್ನಪ್ಪಣ್ಣ ಆಗಲಿ, ಗೋವಿಂದಣ್ಣ ಆಗಲಿ, ಅವ್ರ ಫ್ಯಾಮಿಲಿ ಆಗಲಿ ಭಾಳ ಹೃದಯಪೂರ್ವಕವಾಗಿ ಆಶೀರ್ವಾದ ಮಾಡಿ ನನಗೆ ವಾಣಿಜ್ಯ ಮಂಡಳಿ ಅಧ್ಯಕ್ಷನಾಗಿ ಕೂರಿಸುವಂಥ ಕೆಲಸ ಮಾಡಿದ್ರು. ಆ ಯಾವತ್ತು ಯಾವತ್ತು ಯಾವಾಗಲೂ ಆ ಋಣ ನಾನು ತೀರ್ಸೋಕ್ಕಾಗಲ್ಲ ಸರ್, ಅದ್ರ ಬಗ್ಗೆ ಭಾಳ ಗೌರವ ಇದೆ. ಆದರೆ ನನ್ನ ಚಿತ್ರರಂಗದಲ್ಲಿ ಏನಾರೋ ಸಾಧನೆ ಮಾಡಬೇಕು ತುಂಬ ಆಸೆ ಇದೆ ನನಗಿದೆ. ಆಸೆಗೆ ತಕ್ಕಂತೆ ಕೆಲಸ ಮಾಡುವಂಥ ಪ್ರವೃತ್ತಿ ಕೂಡ ಇರಬೇಕು. ನಾನು ಈಗಾಗಲೇ ಈ ಸಿನಿಮಾ ನೋಡಿದಾಗ ಇಬ್ಬರು ಮಕ್ಕಳು ನೋಡಿದೆ, ನಿಜವಾಗ್ಲೂ KGF ಹೀರೋಗಿಂತ ವಿಲನ್ಗಿಂತ ಏನು ಕಡಿಮೆ ಇಲ್ಲ ನಿಮ್ಮ ಮಗ ಪ್ರಸನ್ನ ಅವರೇ. ನಿಮ್ಮ ಮಗನಿಗೆ ಮೋಸ್ಟ್ ಟ್ಯಾಲೆಂಟ್ ಇದೆ, ಖಂಡಿತವಾಗ್ಲೂ ಬೆಳೀತಾರೆ. ನಾನು ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಕೊಟ್ಟು ಸಿನಿಮಾಗಳನ್ನು ಮಾಡಿ ಸಾಕಷ್ಟು ಕೋಟಿಗಳ ಕೊಂಡು ನಾವು ನಿಂತಿರೋದು ನಿಮ್ಮೆಲ್ಲರ ಆಶೀರ್ವಾದ, ಬೆಂಬಲ, ಕಾರ್ಮಿಕರ ಆಶೀರ್ವಾದ. ನಾನು ಸಿನಿಮಾ ಮಾಡಿದಾಗ, ಎಸ್ಕ್ಯೂಸ್ ಮಾಡಿದಾಗ ಸರ್ ಭಾಳ ಜನ ನಕ್ಕಿದ್ರು ಅಣ್ಣ ನನಗೆ. ಇವತ್ತು ಎಲ್ಲ ಕಾರ್ಮಿಕರು ಆಶೀರ್ವಾದ ಮಾಡಿದರು. ಸರ್, ಅದು 23 ವರ್ಷಗಳಿಂದ ನಾನೇನಾರ ನಿಂತಿದೆ ಅಂದರೆ ಮಾಧ್ಯಮದವರು, ಕಾರ್ಮಿಕರು, ನಮ್ಮ ವರ್ಕರ್ಸ್ಗಳು ನಮಗೆ ಸಹಾಯ ಮಾಡಿದ್ದಾರೆ. ಆ ಋಣ ನಮ್ಮಲ್ಲಿದೆ. ಆ ಋಣ ತೀರಿಸುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ. ಮತ್ತೊಮ್ಮೆ ನಾನು ಹೀರೋ ಬೇಸ್ ಸಿನಿಮಾ ಮಾಡಲ್ಲ, ದಯವಿಟ್ಟು ತಪ್ಪು ತಿಳ್ಕೊಳ್ಳೋಣ. ಹೀರೋಗಳಿಗೆ ಮಾಡೋರು ಭಾಳಷ್ಟು ಜನ ದೊಡ್ಡ ದೊಡ್ಡ ನಿರ್ಮಾಪಕರಿದ್ದಾರೆ.
ಅಣ್ಣ ಅಣ್ಣ,
ಹೀರೋಗಳು ಹೀರೋ ಬೇಸ್ ಇಲ್ಲದೆ ಯಾರಿಗೂ ಬ್ಯಾಕ್ಗ್ರೌಂಡ್ ಇಲ್ವೋ ಯಾರಿಗೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶ ನಾನು ಮಾಡಿದೆ.
CM ಅದ ಇದಕ್ಕೆ ಕಾರ್ ತಗೊಂಡು ಹೋಗ್ಬೇಕಾ ಹೆಂಗೆ
ಕೋಟ್ಯಾಂತರ ರೂಪಾಯಿ ಕಳೆದ್ರೂ ಕೂಡ ನಾನು ಮತ್ತೆ ನಿಂತಿರೋ ಕಾರಣ ನಿಮ್ಮೆಲ್ಲರ ಆಶೀರ್ವಾದ, ಬೆಂಬಲ, ಪರ್ಟಿಕ್ಯುಲರ್ ರಾಜ್ಕುಮಾರ್ ಆಶೀರ್ವಾದ ತುಂಬ ಇದೆ ಅಮ್ಮ.
ಮಂಗಳ ಮಾಡೋದು.
ಅಣ್ಣ ಅವ್ರನ್ನ ತುಂಬ ದೊಡ್ಡ ತುಂಬ ಹೃದಯದ ಆಶೀರ್ವಾದ ಮಾಡಿ.
CM
ನಮ್ಮ ಮನೆ ಪಕ್ಕನೇ ಮನೆ ಇತ್ತು.
CM CM CM
ನಿನ್ನ ಮುಂದೊಂದು ದಿನ ಭಾಳ ದೊಡ್ಡ ವ್ಯಕ್ತಿ ಆಗ್ತಪ್ಪ ಅಂದರು.
ಗಾಡಿ ತಗೊಂಡು ಹೋದ
ಇಲ್ಲ, ನಾನು ಅಧ್ಯಕ್ಷ ಆಗ್ಬೋದು ಆಸೆ ಇದೆ ಅಣ್ಣ, ನೀನು ಆಗ್ತೀಯ ಹೋಗೋದಿದ್ರು.
ಗೊತ್ತಿಲ್ಲ, ಒಂದು ಅರ್ಧ ಗಂಟೆವರೆಗೂ ಬರ್ಬೋದು.
ಬಹುಶಃ ನಾನು ವಕಾರ್ಡ್ ಹಾಸ್ಪಿಟ್ಲ್ಗೆ ಹೋಗಿದ್ದೆ ಸರ್, ನಿಮ್ಗೆ ನಂಬ್ತೀರ ಬಿಡ್ತೀರ, ಒಂದು ಮೊನ್ನೆ ಹೇಳಿದೆ, ಅಲ್ಲೂ ಹೇಳಿದೆ ಕಾಣುತ್ತಲ್ಲ. ರಾಜ್ಕುಮಾರ್ ಅವರು ಅವಾಗ ಹಾರ್ಟ್ ಪೇಷಂಟ್ ಆಗಿ ಒಂದು ಸಲ ವಕಾರ್ಡಲ್ಲಿ ಅಡ್ಮಿಟ್ ಆಗಿದ್ದರು. ನಾನು ಎಕ್ಸ್ಕ್ಯೂಸ್ ಮೀ ಓಡ್ತಾ ಇದ್ದೆ ಅವತ್ತು, ನೋಡ್ಕೊಳ್ಳೋಣ ನಾನು ಹನುಮಂತ ಹೋದ್ವಿ ಅಣ್ಣ. ನೋಡಿ, ಅಂಥ ಒಂದು ಮಹಾನ್ ವ್ಯಕ್ತಿ, ದೊಡ್ಡ ಮೇರು ನಟ, ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಒಂದು ಅಪರೂಪವಾದ ವ್ಯಕ್ತಿತ್ವ ರಾಜ್ಕುಮಾರ್ ಅವರು. ಅಂಥ ವ್ಯಕ್ತಿನ ಒಳಗೆ ಹೋದ್ಮೇಲೆ ನಾವು ಏನು ಅವ್ರ ಮುಂದೆ ಒಂದು ಉಗುರಿನ ಸುತ್ತು ಇದು ಧೂಳಿನ ಸಮಾನ ಇಲ್ಲ. ಆ ಹಾಸ್ಪಿಟ್ಲ್ ಬೆಡ್ ಮೇಲೆ ನಿಂತ್ಕೊಂಡ್ಬಿಟ್ರಮ್ಮ, ನಿಂತ್ಕೊಂಡ್ಬಿಟ್ಟು ಏನಪ್ಪ ಇಂಥ ದೊಡ್ಡ ಪುಡ ಅನ್ನದಾತ್ರಪ್ಪ ನೀವು ಅಂದರು. ಅಂಥ ಒಂದು ಭಾವನೆ ಇರೋರು ಇವತ್ತು ಯಾರಿದ್ದಾರೆ ಹೇಳಿ ಇವತ್ತು? ಅಂಥ ಒಂದು ದೊಡ್ಡ ಕುಟುಂಬದ ಜೊತೆ ನಾನು ಕೂತಿರೋದು ನಂಗೆ ಅಷ್ಟು ಸಂತೋಷ ಆಯಿತು. ನಿಮಗೆ ನೋಡಿ ಭಾಳ ಖುಷಿ ಆಯ್ತಮ್ಮ ನನಗೆ. ನಾನು ಯಾವತ್ತೂ ಯಾವಾಗಲೂ ಬರೆಯಲ್ಲ, ಇದನ್ನು ನನ್ನ ಜೀವನದಲ್ಲಿ ಭಾಳ ಅವಿಸ್ಮರಣೀಯ ದಿನ. ನನಗೆ ಭಾಳ ಖುಷಿ ಆಯಿತು. ಈ ಸಿನಿಮಾ ದೊಡ್ಡ ಹಿಟ್ಟಾಗಲಿ ಅಂತ, Ranahaddu ಸಿನಿಮಾ ದೊಡ್ಡ ಹಿಟ್ಟಾಗಲಿ, ನಿಮ್ಮ ಮಕ್ಕಳು ಇಬ್ಬರು ಪರ್ಮನೆಂಟಾಗಿ ಇಂಡಸ್ಟ್ರಿಯಲ್ಲಿ ಬೆಳೀಲಿ, ಸಾಕಷ್ಟು ಸಿನಿಮಾಗಳನ್ನು ಮಾಡಿ ಇನ್ನೂ 10 ಹಲವಾರು ಸಿನಿಮಾ ಮಾಡೋ ಶಕ್ತಿ ಇದು ಕೊಡಲಿ. ನಮ್ಮ ಬಣ್ಕರವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವರಷ್ಟು ಮಾತಾಡೋಕ್ಕೆ ಬರೋಲ್ಲ, ಅವ್ರು ತುಂಬ ವಾಗ್ಮಿ, ಮಾತಲ್ಲಿ ಚತುರ, ಮಹಾದೇವ ಬಣಕರ್ ಪುತ್ರ, ಸರ್ವಜ್ಞ ಮೂರ್ತಿ ಕೂಡ ಹೌದು. ವಚನಗಳನ್ನು ಕೂಡ ಭಾಳ ನಿರಂತರವಾಗಿ, ಭಾಳ ಸುಲಲಿತವಾಗಿ, ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಮಾತಾಡುವಂಥ ಶಕ್ತಿ ಇರೋದು ನಮ್ಮ ಬಣಕಾರ್ ಅವರಿಗೆ. ಮುಂದಿನ ದಿನಗಳಲ್ಲಿ ತಮ್ಮ ಭಾರಿ ಭವಿಷ್ಯ ಇದೆ. ನಿಮ್ಮ ಮುಂದಿನ ದಿನಗಳಲ್ಲಿ ಶಾಸಕರಾಗಿ, ಮಂತ್ರಿಗಳಾಗಿ, ನಿರ್ಮಾಪಕರ ಬಗ್ಗೆ ಕಾಳಜಿ ವಹಿಸುವಂಥ ಭಾವನೆಗಳು ಬರಲಿ, ಚಿತ್ರರಂಗದ ಬಗ್ಗೆ ಒಂದು ಕಾಳಜಿ ಇರಲಿ ಅಂತ ಹೇಳ್ತಾ, ನಮ್ಮ ವಿಶ್ವನಾಥ್ ಅವರು ಕೂಡ ಇದ್ದಾರೆ, ನಮ್ಮ ನಿರ್ದೇಶಕರದ ಭಾಳ ಎಂಟರ್ಪ್ರೈಸಿಂಗ್ ನಿರ್ದೇಶಕರು ಅವರು. ಇತ್ತೀಚಿನ ದಿನ ನಾನು ನೋಡಿರುವಂಥ ನಿರ್ದೇಶಕ ಸಂಘದ ಅಧ್ಯಕ್ಷ ಕೆಲಸ ಮಾಡಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಒಳ್ಳೇದ ಮುಗಿಸ್ಬಿಡ್ಲಾಗ. ಓಕೆ, ಲಾಸ್ಟಿಗೆ ನಮ್ಮ ಶ್ರೀನಿವಾಸ್ ಅವರು ಅಣ್ಣವ್ರ ಆದೇಶ ಬಂತು, ದೊಡ್ಡ ಮನೆ ಆದೇಶ ಬಂದಮೇಲೆ ಮುಗಿಸ್ಬಿಡ್ಬೇಕು. ಮತ್ತೊಮ್ಮೆ ನಿಮ್ಗೆಲ್ಲರೂ ಒಳ್ಳೇದಾಗಲಿ, ಎಲ್ಲ ಪೋಷಕರ ತಾವೆಲ್ಲ ಬಂದಿದ್ದೀರಾ, ಈ ಸಿನಿಮಾ ಹಿಟ್ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
Karunada Jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.